ಹೋರಾಟ ಮಾಡಲಿಕ್ಕೆ ಬಂದಿರುವುದಲ್ಲ. ನಮಗೆ ನಿಮ್ಮ ಪಂಜರದ ಗಿಳಿಗಳು ಲೆಕ್ಕವೇ ಇಲ್ಲ. ಆದರೆ ನೀವು ನಮ್ಮನ್ನ ದಮನಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತದ್ದು ನಾವು ಅಕ್ರಮವಾದಂತಹ ಹಣವನ್ನ ವರ್ಗಾವಣೆ ಮಾಡಿದ್ದೇವೆ ಎಂಬ ಕಾರಣಕ್ಕಾಗಿ ಅಲ್ಲ. ಬದಲಾಗಿ ಈ ದೇಶದ ಜನರಿಗೆ ಸರಿಯಾಗಿ ತಿಳಿದಿದೆ ಯಾಕಾಗಿ ಇವತ್ತು ನೀವು ಪಾಪ್ಯುಲರ್ ಫ್ರಂಟ್ ಅನ್ನ ದಿನನಿತ್ಯ ನೀವು ಗುರಿ ಮಾಡ್ತಾ ಇದ್ದೀರಿ ಎಂಬುದನ್ನ. ಈ ದೇಶದ ಸಂವಿಧಾನ ವಿರೋಧಿಯಾಗಿರುವಂತಹ CAA ಮತ್ತು NRC ಕಾಯ್ದೆಯನ್ನ ನೀವು ಜಾರಿಗೆ ತರಲು ಪ್ರಯತ್ನ ಮಾಡಿದಾಗ ಈ ದೇಶದಲ್ಲಿ ಪ್ರಪ್ರಥಮವಾಗಿ ಅದರ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡಿದ್ದು ಅದು ಪಾಪ್ಯುಲರ್ ಫ್ರಂಟ್ ಆಗಿದೆ. ಈ ದೇಶಾದ್ಯಂತ ಲಕ್ಷಾಂತರ ಜನರು ಬೀದಿಗೆ ಬಂದು ನಿಮ್ಮ ಸಂವಿಧಾನ ವಿರೋಧಿ ಕಾಯ್ದೆಯನ್ನ ವಿರೋಧಿಸಲಿಕ್ಕೆ ಸಾಧ್ಯವಾಗಿದ್ರೆ ಅವರ ಬೆನ್ನ ಹಿಂದೆ ಪಾಪ್ಯುಲರ್ ಫ್ರಂಟ್ ನ ಶಕ್ತಿ ಇದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಂಡಿದ್ದೀರಿ. ನೀವು NRCಯ ವಿಷಯದಲ್ಲಿ ಅತ್ಯಂತ ಹೆಚ್ಚು ಗುರಿ ಮಾಡಿರುವಂತದ್ದು ಅದು ಪಾಪ್ಯುಲರ್ ಫ್ರಂಟ್ ಅನ್ನ. ನೀವೇ ಹೇಳಿದ್ದೀರಿ 120 ಕೋಟಿಯನ್ನ NRC ಮತ್ತು CAA ಹೋರಾಟಕ್ಕೆ ಪಾಪ್ಯುಲರ್ ಫ್ರಂಟ್ ವ್ಯಯಿಸಿದೆ ಎಂಬುದನ್ನ. ಇದು ಹೇಡಿಗಳು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಯಾಕಂತ ಹೇಳಿದ್ರೆ ಈ ಮುಸ್ಲಿಂ ಸಮುದಾಯದ ಮಹಿಳೆಯರು ಮತ್ತು ಮಕ್ಕಳು ದೆಹಲಿಯ ಶಾಹೀನ್ ಬಾಗ್ನಲ್ಲಿ ಪ್ರತಿಭಟನೆ ಪ್ರಾರಂಭ ಮಾಡಿದಾಗ 3 ತಿಂಗಳು ನಿಮಗೆ ಅವರನ್ನ ಒಂದಿಂಚು ಕೂಡ ಸರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಬಲ್ಕೀಸ್ ಬಾನು ಎಂಬ ಆ ಹಿರಿಯ ಮಹಿಳೆಯನ್ನ, 90 ವರ್ಷದ ಹಿರಿಯ ಮಹಿಳೆಯನ್ನ ಈ ಹೋರಾಟದಿಂದ ಅವರನ್ನ ಹಿಂಜರಿಸಲಿಕ್ಕೆ ನಿಮ್ಗೆ ಸಾಧ್ಯ ಆಗಲಿಲ್ಲ. ಮತ್ತೆ ನೀವು ಪಾಪ್ಯುಲರ್ ಫ್ರಂಟ್ ಮನೆಗೆ ಬರಬೇಕು. ನೀವು ಪಾಪ್ಯುಲರ್ ಫ್ರಂಟ್ ಈ ದೇಶದಲ್ಲಿ NRC ಮತ್ತು CAA ಎಂಬಂತಹ ಕರಾಳ ಕಾಯ್ದೆಯನ್ನ ಈವರೆಗೂ ಕೂಡ ವಿರೋಧಿಸ್ತಾ ಬಂದಿದೆ. ಅದು ಅದರ ತನ್ನ ಕಾರ್ಯಕರ್ತರ ದೇಹದ ಕೊನೆಯ ಉಸಿರು ಇರುವವರೆಗೂ ಕೂಡ ನಾವು ಈ ದೇಶದಲ್ಲಿ NRC ಮತ್ತು CAA ಜಾರಿಗೆ ತರಲಿಕ್ಕೆ ಬಿಡುವುದಿಲ್ಲ, ಬಿಡುವುದಿಲ್ಲ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಜೀವಗಳನ್ನೇ ನಾವು ಕೊಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಆದರೆ ಈ ದೇಶದ ಸಂವಿಧಾನವನ್ನ ಯಾವತ್ತೂ ಕೂಡ ಹಿಂದುತ್ವ ಸಂವಿಧಾನವಾಗಿ ಬದಲಿಸಲಿಕ್ಕೆ ನಾವು ಬಿಡುವುದಿಲ್ಲ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ನೀವು ನಮ್ಮನ್ನ UAPA ಹೆಸರಿನಲ್ಲಿ, NSA ಹೆಸರಿನಲ್ಲಿ ಅಥವಾ PMLA ಹೆಸರಿನಲ್ಲಿ, ಕರಾಳ ಕಾನೂನುಗಳ ಹೆಸರಿನಲ್ಲಿ ನಮ್ಮನ್ನು ನಿಮ್ಗೆ ಬೆದರಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಕಾಂಗ್ರೆಸ್ನ ನಾಯಕರನ್ನ ನೀವು ಬೆದರಿಸಿರ್ಬಹುದು, ಅವರ ಮನೆಗಳಿಗೆ ನೀವು ದಾಳಿ ಮಾಡಿ ಅವರ ಶಬ್ದಗಳನ್ನ ನೀವು ನಿಗ್ರಹಿಸಿರ್ಬಹುದು.
ಕೇರಳದ ಸಿಪಿಎಂನ ಮುಖ್ಯಮಂತ್ರಿಯ ಕಚೇರಿಗೆ ನೀವು ದಾಳಿ ಮಾಡಿ ಅವರನ್ನ ನಿಶ್ಶಬ್ದರಾಗಿಸಿರ್ಬೋದು. ಆದರೆ ನೀವು ಅರ್ಥ ಮಾಡಿಕೊಳ್ಬೇಕು, ಇದು ಪಾಪ್ಯುಲರ್ ಫ್ರಂಟ್ ಎಂಬುದು ಇದು ಕಾಂಗ್ರೆಸ್ ಪಕ್ಷ ಅಲ್ಲ, ಇದು ಸಿಪಿಎಂ ಅಥವಾ ಜೆಡಿಎಸ್ ಪಕ್ಷ ಅಲ್ಲ. ನಿಮ್ಗೆ ಹೆದರಿ ಜೀವಿಸುವಂತಹ ಅಥವಾ ನಿಮ್ಗೆ ಹೆದರಿ ನಿಮ್ಮೊಂದಿಗೆ ಶರಣಾಗುವಂತಹ ಪಕ್ಷ ಅಲ್ಲ ಇದು. ಈ ದೇಶದಲ್ಲಿ, ಈ ದೇಶದ ಮೂಲೆ ಮೂಲೆಯಲ್ಲಿ, ಈ ದೇಶದ ತಳಮಟ್ಟದಲ್ಲಿ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಹರಡಿರುವಂತಹ ಈ ಪಾಪ್ಯುಲರ್ ಫ್ರಂಟ್ ಕಾರ್ಯಕರ್ತರು ಅವರು ಈ ಸಂಘಟನೆಗೆ ಸೇರಿದಾಗ ಮಾಡಿದಂತಹ ಒಂದು ಪ್ರತಿಜ್ಞೆ ಇದೆ. ಈ ದೇಶವನ್ನ ನಾವು ಉಳಿಸ್ಲಿಕ್ಕೆ, ಈ ದೇಶದ ಸಂವಿಧಾನವನ್ನ ನಾವು ಉಳಿಸ್ಲಿಕ್ಕೆ ನಮ್ಮ ಜೀವವನ್ನೇ ನಾವು ಕೊಡುತ್ತೇವೆ ಎಂದು ಪ್ರತಿಜ್ಞೆ ಮಾಡಿ ಬಂದಂತಹ ಈ ಕಾರ್ಯಕರ್ತರಾಗಿದ್ದಾರೆ. ಈ ಕಾರ್ಯಕರ್ತರನ್ನ ದಮನಿಸಿ ಇವರ ಶವಗಳ ಮೇಲೆ ನಿಮಗೆ ಹಿಂದೂ ರಾಷ್ಟ್ರವನ್ನ ಕಟ್ಟಲಿಕ್ಕೆ ನಾವು ಬಿಡುವುದಿಲ್ಲ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ನೀವು CAA ಮತ್ತು NRC ಅನ್ನು ದಮನಿಸಲಿಕ್ಕಾಗಿ JNU ಮತ್ತು ಜಾಮಿಯಾ ಮಿಲ್ಲಿಯಾದ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರನ್ನ UAPA ಕಾಯ್ದೆಯ ಮೂಲಕ ನೀವು ಜೈಲಿಗೆ ಹಾಕಿರ್ಬಹುದು ನೀವು. ಅದೇ ರೀತಿ ಮಹಾರಾಷ್ಟ್ರದ ಭೀಮಾ ಕೋರೆಗಾಂವ್ ಹೋರಾಟದ ಹೆಸರಿನಲ್ಲಿ ಈ ದೇಶದ ಪ್ರಗತಿಪರ ಬುದ್ಧಿಜೀವಿಗಳನ್ನ ನೀವು ಜೈಲಿಗೆ ಹಾಕಿರ್ಬೋದು. ಆದರೆ ಪಾಪ್ಯುಲರ್ ಫ್ರಂಟ್ ನ ನಾಯಕರನ್ನ ದಮನಿಸುವುದು ಅಷ್ಟು ಸಾಧ್ಯವಲ್ಲ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ಈ ಪಾಪ್ಯುಲರ್ ಫ್ರಂಟ್ ಎಂಬುದು ಈ ದೇಶದ ಶತ್ರುಗಳಾದಂತಹ RSS ಅನ್ನ ಸಂಘ ಪರಿವಾರ ಈ ದೇಶದಿಂದ ತಾವು ಬಂದಂತಹ ಮಧ್ಯ ಏಷ್ಯಾಕ್ಕೆ ಹಿಂದಿರುಗುವವರೆಗೂ ಕೂಡ ನಾವು ವಿರಮಿಸುವುದಿಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಳ್ಳಿ. ಇಲ್ಲಿರುವಂತಹ ಅಮಾಯಕ ಹಿಂದೂಗಳನ್ನ ಮುಸ್ಲಿಮರ ವಿರುದ್ಧ ನೀವು ಎತ್ತಿಕಟ್ಟಿಕೊಂಡು ನಿಮ್ಮ ಬ್ರಾಹ್ಮಣ್ಯ ರಾಷ್ಟ್ರವನ್ನ ಕಟ್ಟಲಿಕ್ಕೆ ನಾವು ಬಿಡುವುದಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನಾವು ಇವತ್ತು ಹೋರಾಟ ಮಾಡ್ತಾ ಇರುವುದು ED ಮತ್ತು NIA ವಿರುದ್ಧ ಅಲ್ಲ. ED ಮತ್ತು NIA ಏನು ಎಂಬುದನ್ನು ನಮಗೆ ಚೆನ್ನಾಗಿ ಅರ್ಥ ಆಗಿದೆ. ನಾವು ಹೋರಾಟ ಮಾಡ್ತಾ ಇರುವಂತದ್ದು ಈ ದೇಶದ ಸಂವಿಧಾನದ, ಈ ದೇಶದ ಬಹುತ್ವದ, ಈ ದೇಶದ ಜಾತ್ಯತೀತ ಪರಿಕಲ್ಪನೆಯ ಶತ್ರುವಾಗಿರುವಂತಹ RSS ನ ವಿರುದ್ಧ ಹೋರಾಟ ಮಾಡ್ತಾ ಇರುವಂತದ್ದು. ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಒಂದು ಮಾತನ್ನ. ನೀವು ಈ ಮುಸ್ಲಿಂ ಸಮುದಾಯವನ್ನ ದ್ವಿತೀಯ ದರ್ಜೆಯ ನಾಗರಿಕರನ್ನಾಗಿ ಮಾಡುವಂತಹ ನಿಮ್ಮ ಕನಸು ಅಥವಾ ಈ ಮುಸ್ಲಿಂ ಸಮುದಾಯದ ಜೀವಿಸುವ ಹಕ್ಕನ್ನು ನೀವು ಕಸಿದುಕೊಂಡು ನೀವು ಸುಖ ನಿದ್ರೆಯ ಕನಸನ್ನ ಕಾಣುವುದಾದರೆ ಆ ಕನಸನ್ನ ಬಿಟ್ಟು ಬಿಡಿ. ನಿಮ್ಮನ್ನ ಆ ಸುಖ ನಿದ್ರೆಯ ಆ ಜೀವನಕ್ಕೆ ಹೋಗಲು ಖಂಡಿತವಾಗಿಯೂ ನಾವು ನಿಮ್ಮನ್ನ ಬಿಡುವುದಿಲ್ಲ.
ಒಂದು ವೇಳೆ ಜೀವಿಸುವುದಾದರೆ ಈ ದೇಶದ ಸಂವಿಧಾನಕ್ಕೆ ಅನುಸಾರವಾಗಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ, ಅದು ಮುಸ್ಲಿಮನು ಸೇರಿ ಇಲ್ಲಿಯ ದಲಿತನಿಗೂ, ಇಲ್ಲಿಯ ಕ್ರೈಸ್ತನಿಗೂ, ಇಲ್ಲಿಯ ಇತರ ಹಿಂದುಳಿದ ಎಲ್ಲ ಜನವರ್ಗಗಳಿಗೂ ಕೂಡ ಜೀವಿಸುವ ಹಕ್ಕು ಸಿಗಬೇಕು. ಒಂದು ವೇಳೆ ನೀವು ಮುಸ್ಲಿಮರಿಂದ ಅವರ ಜೀವಿಸುವ ಹಕ್ಕನ್ನು ನೀವು ಕಸಿಯುವಂತಹ ನೀವು ಹುನ್ನಾರವನ್ನ ಮಾಡುವುದಾದರೆ ಪಾಪ್ಯುಲರ್ ಫ್ರಂಟ್ ತನ್ನ ಕೊನೆಯ ಉಸಿರಿನವರೆಗೆ ನಿಮ್ಮ ವಿರುದ್ಧ ಹೋರಾಡುತ್ತದೆ. ನಮ್ಮ ಇತಿಹಾಸವನ್ನು ಒಮ್ಮೆ ನೀವು ತೆಗೆದು ನೋಡಿ, ಯಾವತ್ತೂ ಕೂಡ ಮುಸ್ಲಿಂ ಸಮುದಾಯವನ್ನು ನಿಮಗೆ ದಮನಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾವತ್ತೂ ಕೂಡ ಇಂತಹ ನಿಮ್ಮ ಸರಳಗಳ ವಿರುದ್ಧ ಯಾವತ್ತೂ ಕೂಡ ಈ ಸಮುದಾಯ ಶರಣಾಗಿದ್ದೇ ಇಲ್ಲ. ಈ ಸಮುದಾಯ ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ ತನ್ನ ಕೊನೆಯ ಉಸಿರಿನವರೆಗೆ ಹೋರಾಟ ಮಾಡಿ ಜಯಗಳಿಸಿದೆ. ನಿಮಗೆ ಗೊತ್ತಿರಬಹುದು, ಈ ದೇಶದಲ್ಲಿ ಬ್ರಿಟಿಷರು ಈ ದೇಶವನ್ನ ಆಕ್ರಮಿಸಿದಾಗ.